ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಬೆಂಗಳೂರಿನಲ್ಲಿ ಒಂದು ನಡೆದ ಒಂದು ಸಂಸ್ಥೆಯ ಬಗ್ಗೆ ಇವತ್ತು ನಾವು ಒಂದು ವರದಿ ಮಾಡ್ತಾ ಇದ್ದೀವಿ. ಆ ಸಂಸ್ಥೆ ಯಾವ ಸಂಸ್ಥೆ ಮತ್ತು ಆ ಸಂಸ್ಥೆಯಲ್ಲಿ ಯಾವ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತವೆ ಮತ್ತು ಅದು ಯಾವ ಯಾವ ಥರ ಶಾಲೆ, ವಿಶೇಷ ಶಾಲೆನ ಸಾಮಾನ್ಯ ಶಾಲೆನ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಹಾಗಾಗಿ ನಮ್ಮ ಈ ವರದಿ ವಿಶೇಷ ಚೇತನರ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಸಂಸ್ಥೆಯ ಅಡಿಯಲ್ಲಿರ್ತಕ್ಕಂಥ ವಸತಿ ಶಾಲೆ, ಅಂದರೆ ವಿಶೇಷ ಶಾಲೆ, ಆ ಶಾಲೆಯ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇಂದು ಅಂದರೆ ಈ ದಿನಾಂಕ 9/7/2025ರಂದು ಜೀವನ್ ಭೀಮಾನಗರದಲ್ಲಿ, ಅಂದರೆ ಬೆಂಗಳೂರಿನ ಜೀವನ್ ಭೀಮಾನಗರದಲ್ಲಿ ವಾಕ್ ಶ್ರವಣ ಕರ್ನಾಟಕ ಹ್ಯಾಂಡಿಕ್ಯಾಪ್ಡ್ ವೆಲ್ಫೇರ್ ಸೊಸೈಟಿ ಅಸೋಸಿಯೇಷನ್ಗೆ ಸಂಸ್ಥೆಯ ಪ್ರಿನ್ಸಿಪಾಲ್ ಆದ ಸಿದ್ದಣ್ಣಗೌಡರು ಅವರ ಸಹೋದರ ಸೇರಿಕೊಂಡು ಸುಮಾರು 48 ವರ್ಷಗಳಿಂದ ನಡೆಸಿಕೊಂಡು ಬಂದ ಸಂಸ್ಥೆ. ಇವರು ಕರೆಯ ಮುಖಾಂತರ, ಅಂದರೆ ಅವರು ಕರೆಯ ಮುಖಾಂತರ ಒಂದು ಅವ್ರದ್ದು ಫೋನ್ ಮಾಡಿ ಕರೆದಾಗ ಈ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಲ್ಲಿ ಕೆಲಸ ಮಾಡ್ತಾರಲ್ಲ, ಈ ಪುನರ್ವಸತಿ ಕಾರ್ಯಕರ್ತರು ಭೇಟಿ ನೀಡಿ ಅಲ್ಲಿನ ಶಿಕ್ಷಣ ಚಟುವಟಿಕೆಗಳು ಮತ್ತು ಮಕ್ಕಳನ್ನು ವ್ಯವಸ್ಥೆ ಮತ್ತು ವಸತಿ, ಊಟ, ಉಪಚಾರಗಳು, ಉಡುಗೆ ತೊಡುಗೆಗಳು ಇವೆಲ್ಲವನ್ನು ಉಚಿತವಾಗಿ ಕೊಡುತ್ತಾರೆ. ಆಡಿಯೋಗ್ರಾಮ್ ಮತ್ತು ವಿಡಿಯೋಗ್ರಾಮ್ಗಳ ಮುಖಾಂತರ ಶಿಕ್ಷಣ ಹೇಳಿಕೊಡಲಾಗುವುದು. ಕಂಪ್ಯೂಟರ್ ತರಬೇತಿಗಳು ಮಕ್ಕಳಿಗೆ ಕಲಿಸಿಕೊಟ್ಟು ಇಲ್ಲಿನ ಸುಮಾರು ಮಕ್ಕಳ ಹಿಂದೆ ಒಳ್ಳೆ ಒಳ್ಳೆ ಕ್ಷೇತ್ರಗಳಲ್ಲಿ ಕೆಲಸ ದೊರಕಿಸಿಕೊಟ್ಟಿದ್ದಾರೆ. ಹಾಗೂ ಈ ಇಲಾಖೆಯ ಅಂಗವಿಕಲ ಕಲ್ಯಾಣಾಧಿಕಾರಿಗಳಂಥ ಜಾಯಿಂಟ್ ಕಮಿಷನರ್ ಶ್ರೀಮತಿ ಯಮುನಾ ಮೇಡಮ್ ಹಾಗೂ ಕೆ ಕೃಷ್ಣಮೂರ್ತಿ ಅವರು ಕೂಡ ಹೋಗಿ ಮಾರ್ಗದರ್ಶನ ನೀಡಿರುತ್ತಾರೆ ಎಂದು ತಿಳಿಸಿರುತ್ತಾರೆ. ಹಾಗೂ ದಕ್ಷಿಣ ತಾಲೂಕು ಪಂಚಾಯಿತಿ, ದಕ್ಷಿಣ BBMP ವಲಯದ MRW Gopalakrishna ಅವರು ಮತ್ತು ಸಹೋದ್ಯೋಗಿಗಳಿಗೆ ನಮ್ಮ ಶಾಲೆಗೆ, ಅಂದ್ರೆ ಈ ಶಾಲೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳನ್ನು ತಂದುಕೊಡುವ ಅಡ್ಮಿಷನ್ ಪ್ರವೇಶ ಮಾಡಿಸಲು ಸೇರಿಸಬೇಕೆಂದು ಕೇಳಿಕೊಂಡಿದ್ದಾರೆ. BBMP Banashankari ದೇವಸ್ಥಾನ ವಾರ್ಡ್ ನಂಬರ್ 180ರ ಶ್ರೀ ಮಹಾಂತಯ್ಯ ಎಸ್ ತಾವರ್ಮಠ URW ಇವರು ನಗರ ಪುನರ್ವಸತಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಈ BBMP Koramangala ward number 151ರ ಶ್ರೀ ಕೃಷ್ಣಪ್ಪ ಮತ್ತು ಬಾಬು ರಾಠೋಡ್ URW ಜೊತೆಗೂಡಿ ಹೋಗಿ ಭೇಟಿ ಕೊಟ್ಟ ವರದಿಯನ್ನು ಮಹಾಂತಯ್ಯ ಎಸ್ ತಾವರಮಠ URW ನಗರ ಪುನರ್ವಸತಿ ಕಾರ್ಯಕರ್ತರು, ಬೆಂಗಳೂರು ನಗರ, ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಉ ಮೇ ರಿ ಯ ಉ ಮೇ ರಿ ಯ ಉ ಮೇ ರಿ ಯ ಸ
ಅವನ ಕೈಯಲ್ಲಿ ಏನಾಗ್ತದೆ ಸರ್?
ಮ ತ
ಅವ್ನು ಹೇಳ್ದೆ ಸಂಪತ್.
ಹಾಂ.
ಸ ಮ ತ ಆ ಜಿತ್ ಆ ಜಿತ್ ಆ ಜಿತ್. ಹೇಳು. ಆ ಜಿತ್.
ಬರೋ.
ಮೊನೆ ಮೋ ಮೋ ಮೀ ಮೋ
ಇಲ್ಲ, ಅವನಿಗೆ ಅವನಿಗೆ ಸ್ವಲ್ಪ ಇದಿದೆ ಸರ್.
ಇವನ್ ಕೈಯಲ್ಲಿ ಹೇಳಿ ಸರ್.
ಶ ರ ತ ಶರತ್.
ಇಳ್ಕೊಂಡೆ.
ಶ ರ ತ ಶರತ್ ಶರತ್.
ಹಾಂ. ನಾಗೇಶ ಅಲ್ಲಿ ಅಲ್ಲಿ ಕಾಣ್ತಿತ್ತು
ನಿನ್ನ ಹೆಸರೇನು?
ಅಲ್ಲ, ನೀವೇ ಹೇಳಿ ಸರ್.
ನಾಗೇಶ.
ನಿನ್ನ ಹೆಸರೇನು?
ನಿನ್ನ ಹೆಸರೇನು?
ನಾಗೇಶ, ನಾಗೇಶ.
ಶಾ.
ಹಾ, ಸೊ ಇವನಿಗೆ ಮಾತು ಸ್ವಲ್ಪ
ಹ್ಞೂ.
ಇಬ್ರದ್ದು
ಇದಿದೆ, ಬಟ್ ಇದು ಕೇಳುತ್ತೆ.
ಹಾಂ.
ಕೇಳುತ್ತೆ ಮಾತು. ಯಾಕೆಂದ್ರೆ ಇವ್ನಿಗೆ ಏನಾಗಿದೆ ಅಂದರೆ, ಸ್ಟಾರ್ಟಿಂಗಿಂದ ಅವನಿಗೆ ಸೌಂಡ್ ಗೊತ್ತಾದ್ರೂ ಅದು ಹೇಗೆ ಉಚ್ಚಾರಣೆ ಮಾಡಬೇಕು ಮೊದಲಿಂದ ಅವನಿಗೆ ಅದು ಯಾರು ಮಾತಾಡ್ತಿರ್ಲಿಲ್ಲ.
ಸರ್, ಅವನು ಯಾವಾಗ ಸೇರಿದ್ದ, ಯಾವಾಗಿಂದ ಅವನು?
ಇವಾಗ ಸರ್ ಇವನು ಬಂದು ಎರಡು ವರ್ಷ ಆಗಿದೆ ಅಷ್ಟೇ ನಮಗೆ.
ಓಕೆ, 2 ವರ್ಷ ಆಗಿದೆ.
ಅದಕ್ಕೂ ಮುಂಚೆ ಪೂರ್ತ ಅವನು ಈ ಕಾಡು ಮಕ್ಕಳ ಜನದಂಗೆ ಹೆಂಗೆ ಓಡಾಡ್ತಿದ್ದ.
ಪ್ರಾಪರ್ ಬಂದು
ಬೀದಿ ಬೀದಿಲಿ ಅಲ್ಲಿ ಯಾವ ಆಮೇಲೆ ಜೊತೆಗೆ ಅವನ ಬಟ್ಟೆಗಳೆಲ್ಲ ಹೆಂಗಿರ್ತಿತ್ತು ಅಂದರೆ ಮಣ್ಣು ಮಣ್ಣು ಮಾಡ್ಕೊಂಡಿರ್ತಾ ಇದ್ದ.
ಅದು ಪ್ಯಾಂಟ್ ಇದು ಬಟ್ಟೆ ಉಟ್ಟಿದ್ರು ಗೊತ್ತಾಗ್ತಾ ಇರ್ಲಿಲ್ಲ ಸರ್ ಅವ್ನು
ಇಲ್ಲಿ ಬಂದಾಗಲೂ ಹಂಗೆ ಇದ್ದ.
ಹಾಂ
ಆಮೇಲೆ ಅವನಿಗೆ ಅವ್ನು ಏನು ಮಾಡ್ಕೋಬೇಕು ಅನ್ನೋದು ಗೊತ್ತಿರಲಿಲ್ಲ.
ಸೇರಿದಾಗ.
ಇಲ್ಲಿ ಬಂದಮೇಲೆ ಹೇಳ್ಕೊಟ್ಟು ಹೇಳ್ಕೊಟ್ಟು ಇವಾಗ ಈ ಮಕ್ಕಳ ಜೊತೆಗೆ ಅವನು ಒಬ್ಬ ಆಗಿದ್ದಾನೆ.
ಹಾಂ. ಪ್ರಾಪರ್ ಸರ್ ಒಂದು ಊರು?
ಅವನು ಸರ್ ಇವನು ಬಂದು ಮಂಚನಹಳ್ಳಿ ಅಂದ್ಬಿಟ್ಟು, ಇದು ಚಿಕ್ಕಬಳ್ಳಾಪುರ,
ಊರು ಮಂಚೇನಹಳ್ಳಿ, ಚಿಕ್ಕಬಳ್ಳಾಪುರ ಹತ್ರ ಮಂಚೇನಹಳ್ಳಿ ಕೇಳಿದ್ದೀವಿ ಸರ್.
ಗೌರಿಬಿದನೂರು ತಾಲೂಕು.
ಗೌರಿಬಿದನೂರು.
ಅಂದ್ರೆ ಇಲ್ಲಿ ಬಂದು ಅವನು ಇಂಪ್ರೂವ್ ಆಗಿದೆ.
ಈಗ
ಇಂಪ್ರೂವ್ ಆಗಿದ್ದೇನೆ
ಇಲ್ಲಿ ಬಂದ ಇಂಪ್ರೂವ್ ಆಗಿ
ಹೋಗಿ ಸ್ವಲ್ಪ
ಸರ್?
ಅಂದ್ರೆ ಅವನಿಗೆ ಪಾಪ ಅವ್ರ ತಾಯಿನೂ ಕಿವಿ ಕೇಳೋದು, ಮಾತು ಬರಲ್ಲ
ಇಂಪ್ರೂವ್. ಇಲ್ಲ ಸರ್,
ತಾಯಿಗೂ ಕೂಡ.
ತಾಯಿಗೂ.
ಇನ್ನೂ ಸರ್ ತಂದೆ ತಾಯಿನೂ ಇಲ್ಲ
ಹಾಂ ಹಾಂ.
ಸರ್,
ಸರ್.
ನಿಮ್ಮ ಹೆಸರೇನು?
ಪೂರ್ಣಬೋಧ ಅಂದ್ಬಿಡ್ತಾನೆ ಟೀಚರ್ ಇಲ್ಲಿ.
ಹಾಂ ಹಾಂ ಸರ್, ಓಕೆ.
ಹಾಂ, ಪೂರ್ಣಬೋಧ.
ಹಾಂ, Okay okay.
Madam, ತಮ್ಮ ಹೆಸರು?
ವಸಂತ್ ಕುಮಾರ್.
ವಸಂತ್ ಕುಮಾರಿ.
ವಸಂತ ಕುಮಾರಿ ಟೀಚರ್.
ಏನೋ ಹೇಳ್ಬೇಕು ಅಂದ್ರೆ ಅವ್ರ ತಾಯಿಗೆ ಪಾಪ ಕೆಲ್ಸಕ್ಕೆ ಹೋಗೋರು ಎಲ್ಲೋ ಕೂಲಿ ಕೆಲಸಕ್ಕೆ.
ನೋಡಿ, ಸ್ಕೂಲ್ಗಳಲ್ಲಿ ಈ ಥರ ಮಕ್ಕಳುಗಳನ್ನು ಕಲಿಸ್ಕೊಡೋಂಥದ್ದು.
ಹಾಂ,
ಅವಿ ಇದು ಕಿವಿಗೆ ಇಟ್ಕೊಂಬ
ಹಾಂ, ಹಾಕ್ತಿದ್ರಾ?
ನೋಡಿ, ಈ ರೀತಿ ಅವರಿಗೆ ಸೌಂಡು ಯಾವ ಥರ ಹೊರಗಡೆ ಆಚೆ ಬಂದಾಗ ಆಡಿಯೋಗ್ರಾಮ್ ಅಂತ ಇದನ್ನು ಕರೀತಾರೆ.
ಆಡಿಯೋಗ್ರಾಮ್ ಮುಖಾಂತರ. ಆಡಿಯೋಗ್ರಾಮ್ ಮುಖಾಂತರ ತರಬೇತಿ ನೀಡಲಾಗುತ್ತದೆ.
ಹಾಂ, ಈ ಥರ.
ಎಲ್ಲಿ
ಒಂದನೇ ತರಗತಿಯಿಂದ 10ನೇ ತರಗತಿ.
ಇದು ಮೊದಲನೇ ತರಗತಿ, ಫಸ್ಟ್ ಸ್ಟ್ಯಾಂಡರ್ಡು.
ಎಲ್ಲಿ ನಾ ಬಂದಾಗ ತೊಗೊಂತೀನಿ ಸರ್, ಇಲ್ಲಿ ಕ್ಲಾಸ್ ತೊಗೊಂಡಾಗ ಅವ್ರಿಗೆ ಹಾಕೊಂತೀನಿ ನಾವು.
ಹ್ಞೂ ಹ್ಞೂ ಓಕೆ.
ನಾ ಕ್ಲಾಸ್ ತಗೋಬೇಕಾದ್ರೆ ಹಾಕೊಂತೀನಿ.
ಹ್ಞೂ
ಆಮೇಲೆ ತಿರ್ಗಾ ನಾವು ಹೋಗೋ ವೇಳೆ ಇದನ್ನು ತೆಗೆದಿಟ್ಬಿಡ್ತೀವಿ ನಾವು.
ಓಕೆ.
ಹಾಂ,
ಹ್ಞೂ, ಅದು ಜೋಪಾನ ಆಗಿರ್ಬೇಕು ಸರ್, ಮತ್ತೆ ಇಲ್ಲ ಅಂದರೆ.
ಹೌದು,
ಇದು ಎಂಪ್ಲಿಫೈಯರ್ ಸರ್.
ಓಕೆ ಓಕೆ.
ಹ್ಞೂ,
ಆಮೇಲೆ
ಕುತ್ಕೋ ನಾಗೇಶ್, ನಿನ್ಗೆ ಬಾಯಿ ಕುತ್ಕೋ.
ಕೂತ್ಕೋ ನಾಗೇಶ.
ಇನ್ನೊಂದು.
ಇನ್ನು ಮುಂದೆ ಬಾ, ಮುಂದೆ
ಆನ್ ಮಾಡಿ, ಬಟನ್.
ಬಂದ್ಬಿಡ್ತಾ ಇದು. ಮುಂದೆ ಬಾ, ಇನ್ನು ಮುಂದೆ ಬಾ. ಹಾ.
ಹ್ಞೂ, ಹಾಕೊಂಡು ನೋಡಿ. ಹಾಂ, ಕೇಳಿಸುತ್ತಲ್ಲ? ಹ್ಞೂ
ಹಾಕಿ ನಾವು ಹೇಳ್ಕೊಡ್ತೀವಿ ಸರ್.
ಹ್ಞೂ
ಯಾವ್ದಾದ್ರು ಒಂದು ಹೇಳ್ಬೇಕಂದ್ರೆ ಬನ್ನಿ ಮೇಡಮ್, ಆ ಕಡೆ
ಹ್ಞೂ ಹ್ಞೂ
ತೊಗೊಳ್ಳಿ.
ಅಲ್ಲ ಇದೆಯಲ್ಲ, ಅಲ್ಲ ಹೇಳಿ ಆ ಮಕ್ಕಳಿಗೆ. ಹಾಂ, ಸ್ವಲ್ಪ ಜಾಗ ಅವರು ಹೇಳ್ತಾರೆ, ಮಕ್ಕಳ ಕೈಯಿಂದ ನಾವು ಇದು ಮಾಡ್ತೀವಿ.
ಹ್ಞೂ.
ಹರ ಹರ ಹರ, ಆನೆ ಆನೆ.
ಹೇಳ್ಬೇಡ, ನಾನು ಮಾಡ್ತೀನಿ, ನಿಂಗೆ ಹಾಕೊಂಡು ಹೋಗ್ಬೇಡ.
ಹೇಳ್ಬೇಕಲ್ಲ. ಇಲಿ ಇಲಿ. ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆಯಾ ಎಲ್ಲರಿಗೂ?
ಹೇಳ್ಬೇಕು ಪ್ರತಿಯೊಬ್ಬರು. ಆಗ್ತೈತೆ ಹಿಂಗೆ.
ಹರ ಹರ, ಆನೆ ಆನೆ, ಇಲಿ ಇಲಿ, ಮೀನು
ಏನಾಗುತ್ತೆ? ಹಾ, ಹೇಳ್ಬೇಕು.
ಮೀನು ಮೀನು.
ಕೃಷ್ಣಪ್ಪ, ಕೃಷ್ಣಪ್ಪ, ಆಚೆ ಕಡೆ ಹೋಗ್ನಿ.
ಬನ್ನಿ, ಹೋಗ್ತೀರಾ?
ಮೇಡಮ್. ಇಲ್ಲ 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 ಇಲ್ಲ, ನಾನು ತೆಗಿ.
ತೆಕ್ಕೊಳ್ಳ? ಓಕೆ ಸರ್, ನಾವು ಹೇಳ್ಬೇಕಾದ್ರೆ ಅದನ್ನ ಇದು ಮಾಡ್ತೀವಿ, ಆಯಿತಾ ಮೇಡಮ್?
ಓಕೆ, ತುಂಬ ತುಂಬ ಅದ್ಭುತ.
ನಾವು ಬಂದಾಗ ತಗೊಂಡು ಹೋಗ್ಬಿಡಿ, ಪರವಾಗಿಲ್ಲ. ನಾವು ಬಂದಾಗ ಇದು ಹಾಕೊಂಡ್ಬಿಟ್ಟಿರಿ.